ಕೊಳ್ರಿ ಅಂದ್ರಿ. ವೆಡ್ಡಿಂಗ್ ಆನಿವರ್ಸರಿ ವಿಶ್ ಮಾಡೋದಿತ್ರಿ ನನಗ, ಆದ್ರ ಅದು 15 ತಾರೀಕಿನ ದಿವ್ಸನೇ ಐತ್ರಿ. ಅಂತೇಳಿ ಗಾಳಿ. ಈಗ ನೋಡ್ರಿ, ನಾನು ಜೋಳ ಹಸನ್ ಮಾಡಕತ್ತೀನ್ರಿ. ಜೋಳದ ಹಿಟ್ಟ ಕ್ಲಾಸ್ ಆಗ್ಯದ್ರಿ. ಅದಕ್ಕ ಗಾಳಿ ಬಿಟ್ಟದ್ರಿ ಜೋರಾಗಿ. ತೂರಿನ್ರಿ ಒಂದ್ ಸ್ವಲ್ಪ ಜೋಳ. ಆ ಕಡೆ ಎಲ್ಲ ತುರಿದ ಕಸ ಬಿದ್ದದ ನೋಡ್ರಿ. ಕಸ ಜೋಳ ಹಸನ್ ಮಾಡಕತ್ತೀನಿ ನೋಡ್ರಿ. ಹಳ್ಳ ಏನಿಲ್ರಿ, ಆದ್ರ ಒಂದ್ ಸ್ವಲ್ಪ ಕಸ ಅವ ರೀ ಜೋಳದಾಗ. ಅದಕ್ಕ ಸುಮ್ ತೂರಿದ್ರ ಜಲ್ದಿ ಹಸನ್ ಆತಾವ ಅಂತೇಳಿ ಗಾಳಿ ತೂರ್ಗತ್ತೀನಿ ನೋಡ್ರಿ ನಾನು. ಅಕ್ಕಿ ಅಂತ್ರ ಹಸನ್ ಮಾಡಿಟ್ಟಾರಿ ಮನೆ ನಮ್ಮ ಅವ್ವರ. ಈ ಜೋಳ ಹಸನ್ ಮಾಡಿದ್ವ ಅಂತಂದ್ರ ಬಿಸು ಕುಡ್ಗ್ ಬರ್ತಾವ್ರಿ. ಬುತ್ತಿ ಅದು ಕಟ್ಟೋದು ಮಾಡೋದು ಇರ್ತದ. ಹಿಟ್ಟ ಇನ್ನ ಒಂದ್ ಸ್ವಲ್ಪ ಇರಷ್ಟ್ಲೇನೆ ನಾವು ಬೀಸ್ಕೊಂಡ್ ಬರ್ತೇವ್ರಿ. ಇನ್ನ ಒಂದ್ 4 ಸೇರ್ ಹಿಟ್ಟ ಅದ ಅನ್ನಟ್ಲೆ ಬೀಸ್ಕೊಂಡ್ ಬರ್ಬೇಕ್ರಿ. ಮತ್ತೊಮ್ಮೆ ಖಾಲಿ ಆಯ್ತಂದ್ರ ಹಿಟ್ಟ ಇಲ್ಲಿ ಅಡವಿ ಒಳಗ ಯಾರ್ ಹಿಟ್ ಕೊಡ್ತಾರ ಹೇಳ್ರಿ. ಊರಾಗಿದ್ರ ಇನ್ನ ಎಲ್ಲಿದಾರೆ ಒಂದ್ ಸ್ವಲ್ಪ ಕಡ ಅಂತ ತಗೊಂಡ್ಬರ್ತಾರೆ ಯಾರ್ದಾರೆ ಮನೆಯಿಂದ, ಮತ್ ಬೀಸಿದ ಮೇಲೆ ಒಯ್ದು ಕೊಡ್ತಾರೆ. ಆದ್ರೆ ನಮ್ಗೆ ಇಲ್ಲಿ ಹೊಲ್ದಾಗ ನಾವ್ ಇರೋಟ್ಟಿಗೆನೆ ಬೀಸ್ಕೊಂಡ್ ಬರ್ಬೇಕ್ರಿ. ಈಗ ಡಬ್ಬಿ ಒಳಗ ಇದಿಷ್ಟ್ ಹಸನ್ ಮಾಡಿ ಹಾಕಿ ನೋಡ್ರಿ. ಗಾಳಿ ಬಿಟ್ಟಂಗ ಬಿಟ್ಟಂಗ ಹಂಗೆ ಒಂದ್ ಸ್ವಲ್ಪ ಸ್ವಲ್ಪ ತೂರ್ತೀನ್ರಿ.
ಸಾಕು.
ಸ್ವಲ್ಪ ಸ್ವಲ್ಪ ತೂರಿ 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 ಹಸನ್ ಮಾಡಕತ್ತೀನ್ರಿ. ಹಿಂಗ ಒಂದ್ ಜರ ತೂರ್ಕೊಂಡ್ ತೂರ್ಕೊಂಡ್ ಹಸನ್ ಮಾಡದಂತರ ಜಲ್ದಿ ಹಸನ್ ಆತಾವ್ರಿ. ಕೇರ ಹತ್ತಂಗಿಲ್ರಿ ಜರ ತೂರ್ದ್ರ ಗಾಳಿಗೆ, ಇಲ್ದ್ರ ಕೇರ್ಬೇಕಾಗ್ತದ್ರಿ ಮರ ತಗೊಂಡು. ಸುಮಿಗ್ ಬರೇ ಒಂದ್ ಸ್ವಲ್ಪ ಹಳ್ಳ ಇದ್ ಹಾಕದಂದ್ರ ನಡೀತದ್ರಿ. ಕಸ ಎಲ್ಲ ಗಾಳಿಗೆ ಮುಂದ್ ಬಂದ್ಬಿಡ್ತದ್ರಿ ಒಟ್ಟು. ನಮಗ ಏನಾರ ತೂರದ್ ಮಾಡೋದಿದ್ರೆ ಏನ್ ಹೈರಾಣ ಇಲ್ರಿ. ಯಾಕಂದ್ರ ಹೊಲ್ದಾಗಲ್ರಿ ಗಾಳಿ ಅಂತ್ರ ಮನಾರ್ ಸಾಗನಷ್ಟು ಗಾಳಿ ಬಿಡ್ತದ್ರಿ. ಈಗ ನೋಡ್ರಿ ಕೇರದ ಏನು ಬೇಕಲ್ರಿ ನನಗೆ. ಒಂದ್ ಸ್ವಲ್ಪ ಈ ರೀತಿ ಒಂದ್ ಕೇಸಿಂದ್ರ ಇವ್ ಎದ್ರ ಗುನಿ ಬಂದಿರ್ತಾವಲ್ರಿ, ಗುನಿ ಒಂದ್ ಸ್ವಲ್ಪ ತೆಗಿತೀನ್ರಿ. ಇವ್ ಗುನಿಗಳು ತೆಗೆದು ನೋಡ್ರಿ ಹಿಂಗ ಹಸನ್ ಮಾಡೇ ಹಾಕ್ತೀನ್ರಿ.
ಸಾಕು.
ಇದು ಮರ ಒಂದ್ ಸ್ವಲ್ಪ ಎಲ್ಲಾ ಕಡೆಗೆ ಒಡೆದ್ ಬಿಟ್ಟದ್ರಿ. ತರ್ಬೇಕಂತಂದ್ರ ತರದ ಆಗಲ್ರಿ ಕಲಬುರಗಿ ಹೋದಾಗ.
ಸಾಕು.
ನಿಂದ್ರ ನಮ್ ಸಮೂ ಅಂತ್ರ ನೀರ್ನ್ಯಾಗ ಬಕೆಟ್ನ್ಯಾಗ ಕೂತ್ ಬಿಟ್ಟಾನ್ರಿ ಅವ ಆಟ ಆಡ್ಕೋತ. ನಮ್ ಚೆನ್ನಮ್ಮ ಅಂತ್ರ ವಿಡಿಯೋ ಹಿಡ್ದಾಳ್ರಿ. ಹಾ ಅಪ್ಪು, ನೀ ನೀರಾಗ ಆಡೋದ್ ಒಂದೇ ಚಂದ ದೌಂತಿ ನಿಂದು ಚಂತನ. ನಂದು ಉಣದು ಕುಂದ್ರದು, ನಿಂದು ಬಕ್ಕೋ ಕೆಲ್ಸ ಅದ, ನಂದು ಊಟ ಮಾಡೋದು ಕುಂದ್ರದು.
ಸಾಕು.
ಕೋಳಿಗಳು ನೋಡ್ರಿ ಎಲ್ಲಾ ಜೋಳಗಳು ಬಂದ್ ಹೆಂಗ್ ತಿನ್ಲಿಕತ್ತಾವ್ರಿ. ಇವ್ ಎರಡೇ ಬಂದವ್ರಿ, ಅವೆಲ್ಲ ನೆಳ್ಳಿಗ್ ಹೋಗಿಸೆ ಕುಂತವ್ರಿ ಅಲ್ಲಿ ಮನ್ಯಾಗ. ನಮ್ ಗೌರಿ
ಕಲ್ಲೊಂದದಲ್ಲ.
ಅಲ್ಲೊಂದ್ ಅದ ನೋಡ್ರಿ. ಉಳ್ದಿವ್ ಅಷ್ಟು ಅಲ್ಲಿ ನಮ್ ಗೌರಿ ಕಟ್ಟಲ್ಲಿ ಹೋಗಿ ಕುಂತವ್ರಿ ನೆಳ್ಳಿಗೆ. ಇವು ಈ ಮೂರಂತ್ರ ಇಲ್ಲಿ ಬಂದಾವ್ ನೋಡ್ರಿ ಜೋಳ ತಿನ್ಕೋತ.
ಈಗ ನೋಡ್ರಿ, ಇವು ಜೋಳ ಹಸನ್ ಮಾಡಿ ಮನ್ಯಾಗ ತೊಗೊಂಬಂದಿನಿ ರೀ. ತೊಗೊಂಬಂದ್ಮೇಲೆ ಈಗ ಅಕ್ಕಿ ಹಾಕ್ಲತ್ತಿದ್ದೇವೆ ನೋಡ್ರಿ. ಅಕ್ಕಿ ಹಾಕಿ ನಮ್ಮ ಚೆನ್ನಮ್ಮ ಹಾಕ್ಲತ್ತಾಳ್ರಿ ಅಕ್ಕಿ. ಈಗ ಅಕ್ಕಿ ಹಾಕಿ ಮಿಕ್ಸ್ ಮಾಡಿ ಚೀಲಕ್ಕೆ ತುಂಬೇಕು ನೋಡ್ರಿ ಇವು. ನೋಡ್ರಿ, ಹಿಂಗೆ ಕಲ್ಸಾಕತ್ತಾರ್ರಿ. ಜೋಳ ಥೋಡೆನೆ ಕೊಡ್ಲಾಕತ್ತೀರಿ ಈಗ. ಹಿಟ್ಟು ಮತ್ತೆ ಜಿಗಿ ಇರ್ತದ ಇಲ್ಲ ನೋಡಮ್ಮ, ಹೊಸ ಜೋಳ ಅವ ಅಂತೇಳಿ ಸ್ವಲ್ಪ ಕೊಡಕತ್ತಿದೇವ್ರಿ. ಹೊಸ ಜೋಳ ಜಲ್ದಿ ಜಿಗಿ ಬರಂಗಿಲ್ರಿ, ಅದ್ರ ಸಲ್ಯಾಕ ಈಗ ಅಕ್ಕಿ ಮಿಕ್ಸ್ ಮಾಡ್ಲತ್ತಾರ ನೋಡ್ರಿ. ನಮ್ಮ ಚೆನ್ನಮ್ಮ ನೋಡ್ರಿ ಮಿಕ್ಸ್ ಮಾಡಕತ್ತಾಳ. ಮಿಕ್ಸ್ ಮಾಡ್ಯಾವ ಹೊಸು. ಈಗಿವ ಮಿಕ್ಸ್ ಮಾಡಿ ಚೀಲಕ್ಕೆ ತುಂಬಿ ಇಟ್ಬಿಡ್ತೇವ್ರಿ. ಸಂಜೆ ಮುಂದೆ ಯಜಮಾನ್ರು ಬಿಸ್ಲಾಗ ಹೋಯ್ತಾರ್ರಿ. ಕಲ್ ಚೆನ್ನಮ್ಮ ಚಲೋ ಬೀಳ್ತಿ ಸಮ್ಮು, ನೀ ಎಲ್ಲಿ ಕಲಿಸ್ತಿ ಬೇಡ. ಈಗ ನೋಡ್ರಿ, ಜೋಳ ಅದೆಲ್ಲ ಹಸನ್ ಮಾಡಿದ್ಮೇಲೆ ಜೋಳ ಹಸನ್ ಮಾಡಿ ಚೀಲ ಹಾಕಿ ಅಂದ್ರೆ ಸೇರ್ಲಿನ ತಳದ ಚೀಲಕ್ಕೆ ಹಾಕಿ ಕಟ್ಟಿಟ್ಟ ಊಟ ಮಾಡಿದೇವ್ರಿ. ಊಟ ಮಾಡಿ ತಲೆದು ಹಿಕ್ಕೊಂಡ ರೆಡಿ ಆಗಿದ್ದೆ ನೋಡ್ರಿ. ಈಗ ಮತ್ತೀಗ ಎಲ್ಲಿಗೆ ರೆಡಿ ಆಗಿ? ಓ ಪಪ್ಪ ಅಲ್ಲಿ ಕೋಳಿ ಮರಿ ತೆಗ್ದಂತ ನೋಡಕ್ ಹೋಗಿ ನೋಡಲ್ಲಿ ಕೊಲ್ಯಾಗ. ಈಗ ಎಲ್ಲಿಗೆ ರೆಡಿ ಆಗಿಪ್ಪ ಅಂತಂದ್ರಿ ಮತ್ತೆ ಹೊಲಕ್ಕೆ ಹೋತೇವ್ರಿ. ಈಗ ಮತ್ತು ಬಿಸಿಲು ಕಮ್ಮಿ ಆಗ್ಯದ್ರಿ. ಈಗ ಟೈಮ್ 4 ಗಂಟೆ ಆಗ್ಯದ್ರಿ. ಮತ್ತು ಒಂದು 5ರಿಂದ 6 ತನಕ ಕೆಲಸ ಮಾಡೋದಂತಂದ್ರೆ ಮತ್ತೊಂದು ಸ್ವಲ್ಪ ಕೆಲಸ ಆತದ್ರಿ ಹೊಲದಾಗ. ಅದಕ್ಕೀಗ ಹಿರಿ ಬೆಳೆ ಕಟ್ಲಕ್ಕೆ ಬಂದಾರಿ ಲೇಬರ. ಅದಕ್ಕೀಗ ಯಜಮಾನ್ರು, ನಾನು, ಚೆನ್ನಮ್ಮ, ಸಮು ಎಲ್ಲರೂ ಹೊಲತ್ತೀವಿ ಹೊಲಕ್ಕೆ. ಕೋಳಿ ಏನೋ ಮರಿ ತೆಗ್ದಂತ್ರಿ, ಅದಕ್ಕೆ ನೋಡ್ಲಕ್ಕೆ ಹೋಗ್ಯಾರಿ ಅವ್ರ ಯಜಮಾನ್ರು. ತಂದಾರ ಮರಿ? ಏಸವ ಮರಿ?
ನಾಲ್ಕು.
ಬ್ಯಾಸ್ಗಿ ದಿನ ಅದಲ್ಲ, ತತ್ತಿ ಖರಾಬ್ ಆಗಿರ್ತಾವ ಮೊದ್ಲೇನು.
ಕಡಿತದ ಇದು.
ಕಡಿತದ ಬಿಡು ಹಂಗಿದ್ರ.
ಅಯ್ಯೋ, ಮತ್ತೆ ನಾನು ಬುಟ್ಟಿನೇ ತಂದು ಉಳಿಸಪ್ಪ.
ಕಡೆಂಗದ ನೋಡ.
ಕ್ಯಾನ್ ಅಂದ್ರೆ ಉಳಿಸ್ರಿ ಮುಚ್ಚದಾನೆ
ಕ್ಯಾನ್ ಹಿಂಗ ನಮ್ಮ ಮತ್ತೆ ದವಣೆ ಉಳಿಸ್ರಿ.
ಕ್ಯಾನೇ ದವಣಿಗೆ ಬಿಡ ಪಲ್ಯ ಮೇಲೆ ದೊಡ್ಡ ಅವು ಇದಾಗತ್ತ.
ಯಾ ಕ್ಯಾನ್ ಹಿಂಗ ಹಿಂಗ್ ಬಗ್ಗಸು ತಳಗಿಳಿತಾವ ಮರಿ ಅವು ಕಲ್ತೆ. ಕುಕ್ಕುತ್ತ ಕೊಡೆವು.
ಕ್ಯಾನೇ ಬಗ್ಸಪ್ಪ.
ಕ್ಯಾನ್ ಬಗಸ್ಲಕ್ ಹೋಗಿ ಮ್ಯಾಲ ಹಾರಿ ಬರಂಗದ ನೋಡು.
ಯಾರಿಗೆ ಅದಲ್ಲ, ಕೋಳಿಗೆ ಅದಲ್ಲ. ಸರಿ ಬಾರ.
ಬಾಲೆ.
ನಮ್ಮ ಸಮ್ಮ ಕೋಳಿಗೆ ಅಂಜಿಕೆ ಬರ್ತವ. ಇವ ನನ್ನ ಕಡದಿತ್ತು ಮರಿ ಒಂದೇ ಒಗಡ್ದಲ್ಲಿ ನೀಟ್ ಮಾಡಿ. ಆ ಕ್ಯಾನೇ ನೀ ದವಣ್ಯಾಗ ಬಿಡು ಆ ಪೂರ್ತಿ.
ಅದು ತಟ್ಟಿ ತಕೊಂಡ್ರೆ ಅದು ಕೋಳಿ ಮರಿ ತಗೊಂಡ್ ಹೋಗ್ತದ. ಕ್ಯಾನೇ ಉಳಿಸಿ ಸುಮ್ಮನೆ ಇಟ್ಟಿವಿ ತಳಗ.
ಕಡಿತದ ನೋಡು. ಅಯ್ಯೋ, ನಾಲ್ಕು ಮರಿ ತೆಗ್ದನ.
ಹ್ಞೂ, ನಾಲ್ಕು.
ಇಲ್ಲಿ ಬೇಡ, ತಳಗೆ ಉಳ್ಸ್ ಕ್ಯಾನ್ ಇದ್ರಾಗ.
ಈಗ ಹಾಕ್ಸಪ್ಪ.
ಇಲ್ಲಿ ಮ್ಯಾಲ ಚುಕ್ಕ ಓಡಾಡ್ತಾವ, ಕಡಿತದ ಅದು.
ಇದು ಒಂದು ಮಾರಿ ಮಾಡ್ಯದ.
ಹಾಂ ಹ್ಞೂ, ಒಂದು ಮಾರಿ ಮಾಡ್ಯದ ಕದು.
ಇದು ಮಾರಿ ಒಂದು.
ಇದು ಮಾರಿ ಮಾಡ್ಯದ.
ಇಲ್ಲ, ಡಬಲ್ ಸೇರದ ಇದು.
ಇಲ್ಲ ಇಲ್ಲ, ಹಾಂ, ಡಬಲ್ ಅದ.
ಇಲ್ಲ, ಇವು ಕೆಟ್ಟಾವು.
ಕೆಟ್ಟವು.
ಬ್ಯಾಸಿಗೆ ಅದ ತತ್ತಿ ನಿಂದ್ರಲ್ಲಾಗ್ಯಾವ.
ಈ ತಗೊಂಡ್ರೆ ಗುಣ.
ಗುಣ ನಾಲ್ಕು ಮರಿ ತೆಗೆದಂದ್ರ.
ಏ ಅಕ್ಕಿ ತಂಬ ಹಾಕಿ.
ಅವು ಇನ್ನ ಈ ಜೋಳ ಹಸ್ರು ಮಾಡಿ ಗುಯಿ ಅಲ್ಲಿ ತೊಗೊಂಬರ್ರಿ.
ಬೇಡ ಬೇಡ ಮರಿ.
ಹಿಡ್ದಿರಿ. ಏನ್ ಕೆಲಸ ಮಾಡ್ತೀರಿ ನೀವು? ಬಟ್ಟೆಗಾರ ಹೊಲಕ್ಕೆ ಹೋಗಿ ಏನ್ ಮಾಡ್ತೀರಿ ನೀವು ಇಸು ಮಂದಿ? ಹೀರಿಕಾಯಿ ಕಟ್ಲಕ್ ಹೊಳಸ್ರಿ ಗಾಡಿ. ಹಾ.
ಬಾ ಬಾ ಅಲ್ಲೇ ಅಲ್ಲೇ ಕೆಸರು ಕೆಸರಾಗಲ್ಲ ಮೈಗೆ.
ಏನ್ ಮಾಡ್ತಿಲ್ಲ ಸಮು? ಕೆಸರು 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 ಕೆಸರು.
ಬಾ.
ಇನ್ನ ಈಗ ಬಟ್ಟೆ ಉಟ್ಕೊಂಡ್ ಬಂದಿದಿ. ಈಗ ನೋಡ್ರಿ ಹೀರಿಕಾಯ್ದ ಹೊಲಕ್ಕೆ ಬಂದಿದ್ದೇವ್ರೀಗ ಬೆಳಿ ಏರ್ಸ್ಲಕ್ರಿ.
ಗಾಳಿ ಕಂಗಾಗ್ಯದ
ಹಾ.
ಅಲ್ಲಿ ಕಂಗಾಗ್ಯದ ಬಿದ್ದು ಅಂತ.
ಅವು ಮತ್ತೆ ಕುಡಿ ಜಾಸ್ತ ತಳಗ ಸಣ್ಣ. ಈಗ ನೋಡ್ರಿ ಹೀರಿಕಾಯಿ ಬೆಳಿ ಏರಿಸ್ತೇವ್ರಿ. ನಮ್ಮ ಸಮೂ ಹೊಂಟ ನೋಡ್ರಿ ಅಲ್ಲಿ ಹಿಂದೆ. ನಮ್ಮ ಚೆನ್ನಮ್ಮ ಇವ್ರು ಹೊಂಟ ನಡ್ದಾರ್ರಿ ಮುಂದೆ. ಮಮ್ಮಿ ನೋಡ್ರಿ ಇವ ಏರ್ಸಿದ ಬೆಳ್ಳಿಗಳು ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತವ್ರಿ.
ತೆಗಿತಾರ.
ಒಂದ್ ಕಟ್ಟಿಗೆ ಅಂತ ಕೊಡು ನಿಮ್ಮ ಪಪ್ಪ. ಹುಚ್ಚದ ಏನು? ಏ ಸಮು, ಎಲ್ಲಿ ಹೋತಿ? ಹೋಗ್ಬೇಡಲ್ಲ ಅವಜಿನ ಬಲೆ.
ಫೋನ್ಯಾಗ ಹಾಕಿ ಎಷ್ಟ್ ಕೊಡ್ರತ್ತ ನೋಡ್ತಾರ.
ಹಾ ರೀ.
ಸೀರೆದಾಗ ಕಟ್ಟಿ ಕೊಡ್ತಾರ, ಆಯ್ತು.
ಬಳತೀಯ ರೀ. ಆಯ್ತು, ಅದು ಇವತ್ತು ನಾಳೆ ತಂದ್ಕೊಳ್ರಿ ಅಂದ್ರಿ.
ನಾಳೆಗಿರಲ್ಲ.
ನೀವು ಇರಲ್ಲಲ್ರಿ. ನೀವು ಬಂದ್ಮೇಲೆ ಆಗತ್ರಿ ಮತ್ತೆ. ಇವ್ರ ಗಾಡಿ ಮೇಲೆ ತಂದು ಕೊಡ್ತಾರ ಇಲ್ರಿ ಆ ಕಡೆ. ಮಾಡ್ತಿಟ್ರಪ್ಪ ಅಂದ್ರೆ ಮತ್ತೆ ಬಂದ್
ಯವಿ.
ಇಲ್ಲಿ ವರ್ಷನಾಗ ಅಂಜಿ ಕಡ್ದಾಗ ಮಾಡ್ತೀರಿ. ಅವ್ರೇನೋ ಈ ವರ್ಷ ಮಾಡಲಾಗ್ಯಾರತ್ರಿ. ಅದು ಹಿಟ್ಟು ಬಿಸಿ ಹಿಟ್ಟು ಎಷ್ಟು ದಿನ ಆಯ್ತ್ರಿ, ಅದು ಶಾವಿಗೆ ಮಾಡ್ಸೋದಾಗಲ್ಲಾಗ್ಯದ್ರಿ.
ಈಗ ಮಾಡಿ ನಿನ್ನೆ ಇವ್ರ ಕೈಲಿ ಕಳೀದಂದ್ರ ಮಾಡ್ಕೊಂಡ್
ನಾ ಅದಕ್ಕೆ.
ಯವ್ವ ನೋಡು.
ಹಾಂ ರೀ. ಹೌದ್ರಿ.
ಯವ್ವ,
ಬ್ಯಾಸ್ಗಲ್ರಿ.
ನಾ ಕಟ್ ಮಾಡ್ತೀನಲ್ಲ.
ಚಲೋ ಬಿಡು ಅಷ್ಟೇ.
ನಿನ್ನೆ ಬಿ ನಮ್ಮ ಪಾರ್ ಮನೆಗೆ ಇತ್ತು, ಮಾರ್ಕೊಂಡ್.
ಏ ಮಾಮ, ಆ ಕಡೆ ಮಾತಾಡ್ಲ.
ಮಾತಾಡಿಲ್ಲ ಪಕ್ಕಡ ಮಾತಾಡಿದ್ರೆ ನಿಂಗೆ ನೋಡ್ತು.
ನಾ ಹುಡ್ದು ನೋಡು.
ಆ ಮನ್ಯಾಗ ಇರ್ತೇನ, ನಾ ಹೇಳ್ತೀನಂತ.
ಹಾಂ ಹಾಂ ರೀ. ಅವಾಗ ಹೇಳಿದ್ರಂದ್ರೆ ಇವ್ರು ತಂದ್ಕೆ ಕೊಟ್ಟು ಬರ್ತಾರ್ರಿ, ಮತ್ತೆ ಮಾಡ್ಸಿದ ಕೊಡ್ತೀರಿ.
ಜರ ಗಾಳಿ ಆಡ್ದಲ್ಲ.
ಹ್ಞೂ, ಮಾತಿ ಕಡೆ ಮನ್ಯಾಗ ಒಣಗ್ಸೋಲಕ್ ನಡೀತದ್ರಿ.
ಫೋನ್ಯಾಗ ಹಾಕ್ಬಿಡ್ತಾರ.
ಹಾಂ.
ನಿನಗೂಡು ನಾವೆಲ್ಲ ಏನಿಲ್ಲ, ಚೀನಗೂಡು ನಾವಿಲ್ಲ.
ನಾವು ಹೋದ ವರ್ಷ ನಾವು ಮಾಡ್ಸಿಲ್ರಿ.
ಯಾ ಯಾ ಯವ್ವ, ನಾ ಕೈಗೆ ಇಟ್ಟು ಹಿಡಿತೀನಿ ನೋಡು.
ಮತ್ತ ವರ್ಷನ ಇಟ್ಟಿಟ್ಟು ಏರಿಸ್ತಾರಲ್ರಿ.
ಜೇನಿನ ಗೂಡು ನಾವು
ವರ್ಷಕ್ಕೆ ಇಟ್ಟಿಟ್ಟು ಏರ್ಸೋರ ರೀ ಮತ್ತೆ.
ಏನಿಲ್ಲ.
ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಅಂತ ನಾನು ಗಿಡಗಳು ಕಟ್ಲಕತ್ತೀನಿ ರೀ. ಆಕಿ ನೋಡಿದ್ರೆ ಸೆಲ್ಫಿ ವಿಡಿಯೋ ಮಾಡಕತ್ತಾಳ ನೋಡ್ರಿ. ಆಕಿನ ವಿಡಿಯೋಸ್ಗಳ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಲಕತ್ತಾಳ್ರಿ ಈಗ. ಅಂದ್ರೆ ಒಂದು ತಕ್ಕ ಮಟ್ಟಿಗೆ ಈಗ ಸರಿಯಾಗಿ ಮಾಡಕತ್ತಾಳ್ರಿ. ಯಾಕಂದ್ರೆ ನಾನು ಬರ್ತಿಲ್ಲ ಅಂತ ಅನ್ಕೊಂಡಿದ್ರಿ, ಆದ್ರೆ ಮಾಡ್ಲಿಕತ್ತಾಳ್ರಿ. ಆದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಾಡ್ತಿರ್ತಾಳ್ರಿ. ಯಜಮಾನ್ರು ಎಲ್ಲ ಮುಂದೆ ಹೋಗ್ಯಾರ್ರಿ. ನಾನು ನೋಡ್ರಿ ಲಾಸ್ಟ್ ಈಗ ಹಿಂದೆ ಉಳ್ದಕ್ಕಂತಂದ್ರೆ ಮತ್ತು ಎಲ್ಲರೂ ಅಲ್ಲಿ 3 ಮಂದಿ ಹೆಣ್ಮಕ್ಳನ್ನ ಹೊರರಿ ಗಿಡ ಕಟ್ಟೋರ, ಅವ್ರನ್ನೂ ಮುಂದೆ ಹೋಗ್ಯಾರ. ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಲೇಟ್ ಅಲ್ಲ ಸರ್ ನನಗೆ ಬಗ್ಗಿಯದು ಬಗ್ಗಿಯದು, ನಾನು ಅವ್ರಿಗಿಂತ ಒಂದು ಸ್ವಲ್ಪ ಹಿಂದೆ ಅದೀನಿ ರೀ. ಅವರೆಲ್ಲರೂ ಒಂದು ಸ್ವಲ್ಪ ಮುಂದೆ ಹೋಗ್ಯಾರ. ನಾವು ಬಿಸಿಲಾಗ ಬರಂಗಿಲ್ಲ ರೀ, ಒಂದು ಸ್ವಲ್ಪ ಲೇಟ್ ಮಾಡಿ ಮಧ್ಯಾಹ್ನ ಟೈಮಿಗೆ ಅಷ್ಟೇ ಹೊಂಟೀನಿ ರೀ ನಾನು. ಯಾಕಂದ್ರೆ ಬಿಸಿಲ್ನಾಗ ಮತ್ತೆ ಚಕ್ರ ಬಂದಂಗೆ ಆಗ್ತದೆ ಸುಮ್ಮನೆ ಎಲ್ಲಿ ಅಂಥೇಳಿ 4 ಗಂಟೆಲಿಂದ ಹೊಂಟೀನಿ ರೀ. ಅಲ್ಲಿ ನೋಡಿರಿ ಹೆಣ್ಮಕ್ಳು ಅಲ್ಲಿ ಮುಂದೆ ಹೋಗ್ಯಾರ ಅವ್ರ ಅಕ್ಕೋರು ಎಲ್ಲರೂ. ನಾನು ನಂತರ ಇಲ್ಲಿ ಕಟ್ಟಕತ್ತೀನಿ ನೋಡ್ರಿ ಈಗ. ಗಿಡಗಳೊಂದು ಭಾಳ ಅಂದ್ರೆ ಭಾಳ ಎತ್ತರ ಆಗ್ಬಿಟ್ಟವ್ರಿ ಇವ, ಕಟ್ಲಾಕ ಲೇಟ್ ಆಗ್ಲಕತ್ತದ ರೀ. ಸ್ವಲ್ಪ ಸಣ್ಣ ಇದ್ದಾಗ ಆದ್ರೆ ಬಡ ಬಡ ಕಟ್ಟಾಕ ಬರ್ತೀವಿ ರೀ. ಈಗ ಏನಾಗ್ಯಾವ ರೀ, ಒಂದ್ರ ಮೇಲೆ ಒಂದು ಬಿದ್ದ ಪೂರ್ತಿ ಹುರಿ ಬಿದ್ದಾವ್ರಿ ಅವು. ಆ ಹುರಿ ಎಲ್ಲ ಬಿಚ್ಚಿ ಬಿಚ್ಚಿ ಕಟ್ಬೇಕು ನೋಡ್ರಿ. ನಮ್ಮ ಚೆನ್ನಮ್ಮ ಸಮೂ ಅಂತ್ರ ಏನು ಹೇಳಪ್ಲೇ ಇಲ್ರಿ, ಬರೀ ಕೆಸರ್ನ್ಯಾಗ ಆಟ ಆಡ್ತಿರ್ತಾನೆ. ಇವೆಲ್ಲ ಬೋದ ತೊಯ್ದವ್ರಿ ಅವ, ನೀರು ಬಿಟ್ಟು ಬಿಟ್ಟು ಅದ್ರದ್ದು ಕೆಸರ್ನ್ಯಾಗ ಆಟ ಆಡ್ಕೋತ ಕೂತ್ ಬಿಡ್ತಾನೆ ರೀ ಅವ ಅಂತ ಒಂದು ಕಡೆಗೆ. ಚೆನ್ನಮ್ಮ ಅಂತ್ರ ಒಂದು ಸ್ವಲ್ಪ ವಿಡಿಯೋ ಮಾಡ್ತಾಳೆ, ಅಲ್ಲಿಂದ ಒಂದು ಸ್ವಲ್ಪ ಮೊಬೈಲ್ ನೋಡ್ತಾಳೆ, ಒಂದು ಸ್ವಲ್ಪ ಮಾಡುವ ಅಂದ ತಕ್ಷಣ ವಿಡಿಯೋ ಮಾಡ್ತಾಳೆ, ಆಮೇಲೆ ಮೊಬೈಲ್ ನೋಡ್ಕೊತ ಕುಂದಿರ್ತಾಳೆ ರೀ. ಅವು ಶಾವ್ಗೆ ಮಾಡ್ಸೋಕೆ ನಾನು ಹಸನು ಮಾಡಿ ಇಟ್ಟ ಎಷ್ಟು ದಿವಸ ಆಗೈತೆ ರೀ ಗೋಧಿ ಹಿಟ್ಟನ್ನು ಬೀಸ್ಕೊಂಬಂದಿರ್ರಿ ಯಜಮಾನ್ರು, ಎಷ್ಟು ದಿವಸ ಆಯ್ತು ರೀ. ಆದ್ರೆ ಶಾವ್ಗೆ ಮಾಡ್ಸೋದಾಗಿರಲಿಲ್ಲ ರೀ. ಇವರೇ ಹಾಕೋರ್ ಕೈದಾಗ ಹಿಟ್ಟು ಕೊಡ್ಲಕತ್ತೀನಿ ರೀ ನಾ. ಅಂದ್ರೆ ಇವರೇ ಮಾಡ್ಕೊಂಬಂದು ಕೊಡ್ರಿಪ್ಪ, ನಮ್ಮ ಮನ್ಯಾಗ ಯಾರು ಹೋಗೋರು ಇಲ್ಲಿಗ, ಯಜಮಾನ್ರಂತೂ ಹೋಗಂಗಿಲ್ಲ ಏನಿಲ್ಲ, ನನ್ನ ಕೈಲಿ ಹೋಗೋದಾಗಂಗಿಲ್ಲ, ಮಾಡ್ಕೊಂಬಂದು ಕೊಡ್ರಿ ನನ್ನ, ಮಾಡ್ಸ್ಕೊಂಬಂದು ಕೊಡ್ತೀವಿ ಕೊಡುವ ಹಿಟ್ಟು ಅಂತಂದ್ರೆ ಅವ್ರ ಕೈಗೆ ಶಾವ್ಗೆ ಮಾಡಿಸ್ಲಾಕ ಕೊಡ್ತೀನಿ ರೀ.
ಈಗ ನೋಡ್ರಿ ಫ್ರೆಂಡ್ಸ್, ನಾನು ನಿನ್ನೆ ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ಕತ್ತೀನಿ ರೀ. ನಿನ್ನೆ ಲಾಗ್ ಮಾಡಿದ್ರಿ, ಒಂದಷ್ಟು ವಿಡಿಯೋ ಶೂಟ್ ಮಾಡೀನಿ ರೀ. ಅದೇ ಲಾಗ್ನ ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ಕತ್ತೀನಿ ರೀ. ಈಗ ಟೈಮ್ 8 ಗಂಟೆಗೆ ರೀ. ಈಗ ಎಲ್ಲಾರ್ದು ಜಳಕ ಅದೆಲ್ಲ ಆಗ್ಯದ್ರಿ, ಚಾ ಅದಾಗ್ಯದ್ರಿ. ಮತ್ತೀಗ ಬುತ್ತಿಗೆ ನಾಷ್ಟ ಮಾಡಿ ಕಟ್ಬೇಕು ರೀ. ಮತ್ತು ಇನ್ನೂ ಏನೇನು ಮಾಡ್ಬೇಕು ಗೊತ್ತಿಲ್ಲ, ನೋಡ್ಬೇಕು ರೀ. ಬರ್ರಿ ಹಂಗಿದ್ರ ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಇದೆ ಅಂತೇಳಿ ನೋಡ್ಕೊಂಬರಂಬ್ರಿ. ಈಗ ನೋಡ್ರಿ ಉಪ್ಪಿಟ್ಟ ರೆಡಿ ಆಗ್ಯದ್ರಿ. ಉಪ್ಪಿಟ್ಟು ಮಾಡೀನಿ ರೀ ಹೊಲಕ್ಕೆ ಒಯ್ಲಕ್ಕೆ. ಮತ್ತು ಬುತ್ತಿ ಟ್ಯಾಕ್ಟರ್ ಡ್ರೈವರ್ಗಳಿಗೆ ಮತ್ತು ಹೊಲ್ದಾಗ ಕೆಲಸ ನಡೆದಲ್ರಿ ಹಿರಿ ಹೊಲ್ದಾಗ, ಅವ್ರಿಗೆ ಎಲ್ಲರಿಗೆ ಆತಂಥೇಳಿ ಒಂದು ಬಾಣಿಗೆ ಸದ್ ಮುಂಜಾನತ್ತ ಉಪ್ಪಿಟ್ಟು ಮಾಡಿ ನೋಡ್ರಿ. ಈಗ ಸದಾ ಬುತ್ತಿ ಕಟ್ತೀನಿ ರೀ ಅವ್ರಿಗೆ, ಯಜಮಾನರು ತೊಗೊಂಡು ಹೋಗಿ ಕೊಟ್ಟು ಬರ್ತಾರೆ. ಈಗ ನೋಡ್ರಿ ಅವರಿಗೆಲ್ಲ ನಾಷ್ಟ ಮಾಡಿ ಬುತ್ತಿ ಕಟ್ಟಿ ಬ್ಯಾಳೆ ಹಾಕೀನಿ ರೀ ಒಲಿ ಮ್ಯಾಗ, ಗ್ಯಾಸಿನ ಮ್ಯಾಗ. ಇಲ್ಲಿ ನೋಡ್ರಿ ಬ್ಯಾಳೆ ಕುದಿಕತ್ತಾವ್ರಿ, ತೊಗರಿ ಬೇಳೆ ಕುದ್ಲಕ್ಕೆ ಹಾಕೀನಿ ರೀ. ಮತ್ತು ಮಧ್ಯಾಹ್ನಕ್ಕೆ ಬುತ್ತಿ ಒಯ್ತಾರ್ರಿ, ಸಾರು ಮಾಡ್ಬೇಕಲ್ರಿ ಅದ್ರ ಸಲ್ಯಾಗ ಈಗ ಬ್ಯಾಳೆ ಕುದಿಗೆ ಹಾಕೀನಿ ರೀ.
ಈಗ ನೋಡ್ರಿ ಫ್ರೆಂಡ್ಸ, ಬ್ಯಾಳಿ ಅಂತರ ಕುದ್ದವ್ರಿ, ಅದು ಗಟ್ಟಿ ಬೇಳೆ ಮಾಡಿಬಿಟ್ಟಿನಿ ರೀ, ಸಾರು ಮಾಡ್ಬೇಕಂತ ಅನ್ಕೊಂಡ್ರಿ. ಅಯ್ಯಪ್ಪ, ಸಾರು ಮಾಡ್ಬೇಕಂತ ಅನ್ಕೊಂಡ್ರಿ, ಆದ್ರೆ ಸಾರು ಮಾಡಲಿಲ್ಲ ರೀ. ಬುತ್ತಿ ಒಯ್ಯೋ ಟೈಮಿಗೆ ಮಧ್ಯಾಹ್ನ ಟೈಮಿಗೆ ಮಾಡಿದ್ರೆ ಇರ್ತೈತೆ.
ಯಾಕೋ ಸೀನ್ ಹೊಂಟವ್ರಿ ನನಗೆ. ಬುತ್ತಿ ಒಯ್ಯೋ ಟೈಮಿಗೆ ಮಧ್ಯಾಹ್ನ ಟೈಮಿಗೆ ಮಾಡ್ದಿರ್ತಿ, ಹೆಂಗೆ ನಾಷ್ಟ ಮಾಡ್ಯಾರ ಅಂತ ಹೇಳಿ ಇನ್ನು ಸಾರು ಮಾಡಿಲ್ರಿ. ಇನ್ನೊಂದು ಸ್ವಲ್ಪ ನಿಂತ ಸಾರು ಮಾಡ್ತೀನಿ ರೀ. ಒಂದು ಸ್ವಲ್ಪ ಬಿಸಿ ಅನ್ನ ಸಾರು ಮಾಡೋದಂತಾರೆ. ಅವ್ವ ಬಿ ರೊಟ್ಟಿ ಮಾಡಕತ್ತಾರೆ ಈಗ. ಬುತ್ತಿ ಕಟ್ಲಕ್ಕ ಆಗ್ತದೆ ರೀ. ಏನಪ್ಪ ಐಸ್ ಕ್ರೀಮ್ ಬಂದು ಅಂದ್ರೆ ಹೇಳ್ರಿ, ನಾ ಐಸ್ ಕೊಡ್ತೀನಂತ.
ಅಜ್ಜಿ ಮಂದಿಲ್ಲ.
ಹಾಂ, ಅಲ್ಲಿ ರೋಡಿಗೆ ಬಂದು ಅಂದ್ರೆ ಒಳ ನಮ್ಮ ಸಮ್ಮ ಐಸ್ ಕ್ರೀಮ್ ಐಸ್ ಕ್ರೀಮ್ ಮಲಗತ್ತನ್ರಿ.
ಮಂದಿಲ್ಲ.
ಫ್ರೆಂಡ್ಸ, ಇವತ್ತು ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ವಿಶ್ ಮಾಡೋದದ ರೀ. ಆದ್ರೆ ಅವ್ರ ಕಮೆಂಟ್ನಾಗ ವಿಶ್ ಮಾಡ್ರಿ ಅಂತ ಅಷ್ಟ ಹೇಳ್ಯಾರಿ. ಆದ್ರೆ ಅವ್ರ ಹೆಸರು ಏನೂ ಹಾಕಿಲ್ರಿ. ಅದಕ್ಕೆ ನಿಮ್ಮ ಹೆಸರು ಏನದನೋ ಗೊತ್ತಿಲ್ಲ ಅಕ್ಕ ನನಗೆ. ಆದ್ರೆ ನೀವು ಕಮೆಂಟ್ ಹಾಕಿದ್ರಿ ವಿಶ್ ಮಾಡ್ರಿ ಅಂತೇಳಿ ಅಷ್ಟೇ. ಆದ್ರೆ ನಿಮ್ಮ ಹೆಸರು ಹಾಕಿದ್ರೆ ನಿಮ್ಮ ಹೆಸರು ಹೇಳಿ ನಾನು ವಿಶ್ ಮಾಡ್ಬೋದಿತ್ತು. ಆದ್ರೆ ಹೆಸರು ಹಾಕಿಲ್ರಿ. ಆದ್ರೆ ಮದುವೆ ವಾರ್ಷಿಕೋತ್ಸವದ ಆರ್ಥಿಕ ಶುಭಾಶಯಗಳು ಅಕ್ಕ ಮತ್ತು ಅಣ್ಣನಿಗೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಹೆಸರು ಗೊತ್ತಿಲ್ಲಲ್ರಿ, ಆದ್ರೆ ನಾನು ಅಷ್ಟೇ ಶುಭಾಶಯಗಳು ಮಾತ್ರ ಹೇಳ್ತೀನಿ ರೀ. Wish you happy wedding anniversary ಅಕ್ಕ. ನೀವು ಯಾವ ಊರಿಂದ ಹಾಕಿದ್ರೋ ಗೊತ್ತಿಲ್ಲ, ಆದ್ರೆ ಊರು ಗೊತ್ತಿಲ್ಲ ನನಗೆ, ಹೆಸರು ಗೊತ್ತಿಲ್ಲ, ಆದ್ರೆ ಅಷ್ಟ ವಿಶ್ ಮಾಡಕತ್ತೀನಿ ರೀ. ನೀವು 100 ಕಾಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಲಿಂತ ಬಾಳಿ, ನೀವು ಕಂಡ ಕನಸೆಲ್ಲ ನನಸಾಗಲಿ. ನೀವು ಇದೇ ರೀತಿ ಖುಷಿ ಖುಷಿಯಾಗಿ 100 ಕಾಲ ಸುಖವಾಗಿ ಒಟ್ಟಿಗೆ ಬಾಳಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಕ್ಕ. ಮತ್ತು ಇನ್ನೊಂದು ವೆಡ್ಡಿಂಗ್ ಆ್ಯನಿವರ್ಸರಿ ವಿಶ್ ಮಾಡೋದಿತ್ತು ರೀ ನನಗೆ. ಆದ್ರೆ ಅದು 15 ತಾರೀಕಿನ ದಿವಸನೇ ಐತ್ರಿ. ಅವ್ರ ಒಂದು ಸ್ವಲ್ಪ ಮೊದಲೇ ಕಮೆಂಟ್ ಹಾಕಿರೋ ಸಲುವಾಗಿ ಅದೇನು ಮಾಡಿರ್ತೀನಿ ರೀ, ನಾನು ಕಮೆಂಟಿಗೆ ರಿಪ್ಲೈ ಹಾಕ್ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಂಡಿನಿ ರೀ. ಆದರೆ ಅದು 15ನೇ ತಾರೀಕು ದಿವಸ ನನಗೆ ಜ್ಞಾಪಕ ಬಂದಿಲ್ಲ ರೀ ನನಗೆ ವಿಶ್ ಮಾಡೋಕೆ. ಹಾಗಾಗಿ ದಯವಿಟ್ಟು ನನ್ನ ಕ್ಷಮಿಸ್ಬಿಡ್ರಿ ಅಕ್ಕ. 15ನೇ ತಾರೀಕು ದಿವಸನೇ ನಾನು ವಿಶ್ ಮಾಡ್ಬೇಕಿತ್ತು ರೀ. ಆದ್ರೆ ನಾನು ಅದು ನೋಡಿಲ್ರಿ. ನಾನು ಕಮೆಂಟ್ಗೆ ಮೊದಲೇ ರಿಪ್ಲೈ ಹಾಕಿನಿ ರೀ, ಮತ್ತು ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಂಡಿನಿ. ಆದ್ರೆ ಅವತ್ತಿನ ದಿವಸ ನನಗೆ ಜ್ಞಾಪಕ ಬಂದಿಲ್ಲ ರೀ. ದಯವಿಟ್ಟು ಕ್ಷಮೆ ಇರಲಿ. ಅದಕ್ಕೆ ಅವರಿಗೂ ಕೂಡ ನಾನು ವೆಡ್ಡಿಂಗ್ ಆ್ಯನಿವರ್ಸರಿ ಮುಗಿದಾದ್ಮೇಲೆ ಇವತ್ತು ವಿಶ್ ಮಾಡಕತ್ತೀನಿ ರೀ. ಅವ ಅಕ್ಕನ ಹೆಸರು ಬಂದ್ಬಿಟ್ಟು ಅಶ್ವಿನಿ ವಿಜು ವಾಲಿಕರ್ ಅಂತ ಹೇಳ್ರಿ. ಅವ್ರದ ವೆಡ್ಡಿಂಗ್ ಆ್ಯನಿವರ್ಸರಿ 15ನೇ ತಾರೀಕು ದಿವಸನೇ ಆಗಿದ್ರಿ. ಆದ್ರೆ ಇವತ್ತು ವಿಶ್ ಮಾಡಕತ್ತೀನಿ, ದಯವಿಟ್ಟು ಕ್ಷಮಿಸ್ರಿ ಅಕ್ಕ. ನಿಮ್ಮ ಏನಂತಾರೆ ರೀ, wish you happy wedding anniversary ಅಕ್ಕ. ಆದ್ರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ, ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ ನಾನು. ಯಾಕಂದ್ರೆ ನನಗೆ ಒಂಥರ ಅನ್ಸಕತ್ತದ ರೀ. ಯಾಕಂದ್ರೆ ಆ್ಯನಿವರ್ಸರಿ ಮುಗಿದ್ಮೇಲೆ ವಿಶ್ ಮಾಡಕತ್ತೀನಿ ಅಂತ ಹೇಳಿಬಿಟ್ಟು ನನಗೆ ಬೇಜಾರಲ್ಲ. ಆದರೂ ಕೂಡ ನೀವು ಅಷ್ಟು ಪ್ರೀತಿಲಿಂದ ಹೇಳಿರಿ, ಆದ್ರೆ ನನ್ನ ಕೈಲಿಂದ ಮಾಡೋಕ್ಕಾಗ್ಲಿಲ್ಲ ಅವತ್ತ ಅಂತ ಹೇಳಿ ನನಗೆ ಭಾಳ ಬೇಜಾರು ಅನ್ಸಕತ್ತದ. ಅಶ್ವಿನಿ ಅಕ್ಕ, ವಿಜು ಅಣ್ಣ ಮತ್ತು ಮದುವೆ ವಾರ್ಷಿಕೋತ್ಸವದ ಆರ್ಥಿಕ ಆರ್ಥಿಕ ಶುಭಾಶಯಗಳು. 100 ಕಾಲ ಸುಖವಾಗಿ ಸಂತೋಷವಾಗಿ ಬಾಳ್ರಿ. ಇದೇ ರೀತಿ ನಿಮ್ಮ ಆಸೆ ಕನಸುಗಳು ನನಸಾಗಲಿ ಅಂತ ಹೇಳಿ ನಾನು ದೇವರಲ್ಲಿ ಕೇಳ್ಕೊತೀನಿ. ನೀವು ಕಂಡ ಕನಸು ನನಸಾಗಲಿ. ಏಳೇಳು ಜನ್ಮಕ್ಕೂ ಗಂಡ ಹೆಂಡತಿಯಾಗಿ ಸುಖವಾಗಿ ಸಂತೋಷವಾಗಿ ಬಾಳ್ರಿ. Wish you happy anniversary Ashwini ಅಕ್ಕ ಮತ್ತು ವಿಜು ಅಣ್ಣ.